ಏಯ್, ಏನು ಸಿಡ್ಲು ಹೊಡಿತಾ ಇದೆ?
ಮೋಡನ ಇಲ್ದೆ ಸಿಡ್ಲು ಹೊಡಿತೆ ಅಂದ್ರೆ ನಮ್ ತಿಕ್ಲಿ ಬರ್ತಾವಳ.
ಅಲ್ಲ, ಎಸ್ I T ಆದ್ಮೇಲೆ ನೀವು ಮಾತಾಡ್ತೀನಿ, ಎಸ್ I ಟಿಗೆ ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದಿರಲ್ಲ.
ಯಾಕೆ ಬೇಕು? ನಾನು ಮಾತಾಡೋದು ಬೇರೆ ಪ್ರಶ್ನೆ, ನಿಮಗೆ ಯಾಕೆ ಬೇಕು?
ಬೇಕಲ್ಲ ಮೇಡಮ್, ನೀವು ಮಾತಾಡ್ಬೇಕಲ್ಲ.
ಯಾಕೆ ಬೇಕು? ನಾನು ಮಾತಾಡೋದಿಲ್ಲ.
ಅಲ್ಲ, ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು.
ಯಾವ್ದೇ ಮುದುಕಿ ಇದು ದಿಢೀರ್ ಅಂತ ಎಂಟ್ರಿ ಹಾಕ್ಬಿಟ್ಲು?
ಬೇರೆ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ ಮೇಡಮ್.
ನಿಮಗೆ ನಾನು ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಈಗ ಕೇಸ್ ವಾಪಸ್ ತಗೊಳ್ತೀರಾ ಮೇಡಮ್?
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಕೇಸ್ ಕೇಸ್
ದಯವಿಟ್ಟು ನನ್ನನ್ನು follow ಮಾಡಿದ್ರೆ ನಾನು ಇವಾಗ F I R ಮಾಡ್ಬೇಕಾಗುತ್ತೆ ನಿಮ್ಮ ಮೇಲೆ.
ಅಲ್ಲ ಅಲ್ಲ ಮೇ- ಅ- ಅದೆಲ್ಲ ಬೇಡ ಮೇಡಮ್.
ಬರ್ತೀರಾ?
ಬನ್ನಿ. ಅಲ್ಲ, ನಿಮ್ಗೆ ಮೇಡಮ್, ನಿಮ್ ಸಪೋರ್ಟ್.
ಇಲ್ಲಿಂದ.
ನಮಗೆ ಆವಾಜು ಆ ಜೋರ ಕೆಮ್ಮಿದ್ರೆ ಈಗಲೇ ಸತ್ತೋಗಂಗಿದೆ, ನಮಗೆ ಆವಾಜು.
ಇಲ್ಲ ಅಂದ್ರೆ ನೀವು ನನ್ನನ್ನು ಫಾಲೋ ಮಾಡಿದೀರ ಅಂತ ಹೇಳ್ಕೊಂಡು ನಾನು ಇವಾಗ
ಅಲ್ಲ ಮೇಡಮ್.
ನಿಮ್ಮ ಕಣ್ಣೆದುರಲ್ಲಿ ಇವಾಗ
ಅಲ್ಲ ಮೇಡಮ್, ನಿಮ್
ಏನೋ ಕೆಟ್ಟ ಮಾತಾಡ್ತಾರೆ.
ಸಪೋರ್ಟಿಗೆ ಬಂದಿದ್ದು, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ನಿಮ್ಮ ಕಷ್ಟಕ್ಕೆ ಬಂದಿರುವಂತದ್ದು.
support ನೀವು ನೀವು ಯಾರು ನನಗೆ ಸಪೋರ್ಟ್ ಮಾಡಕ್ಕೆ? ಅನ್ನ ಹಾಕ್ತಿದ್ರೆ, ಊಟ ಹಾಕ್ತಿದ್ರೆ ಸಪೋರ್ಟ್ ಅನ್ನಕ್ಕೆ ಯಾವ ಇದಕ್ಕೆ ನೀವು ಸಪೋರ್ಟ್ ಮಾಡಿ ಬರ್ತಿದ್ದೀರಾ?
ಅಯ್ಯೋ, ನೀನ್ ಯಾವ ಕಡೆ ನೀನ್ ಅಣಿಗೆ ಹಾಕಿ ನೀನ್ ಚಾಪೆಲ್ ಮುದ್ರಕೊಂಡಾಗ.
ನೀವು ಹೋಗ್ತೀರಾ, ಮರ್ಯಾದೆಯಿಂದ ಹೋದ್ರೆ ನಿಮ್ಗೆ ಮರ್ಯಾದೆ ಉಳಿತದೆ.
ನೀವೇನು ಅಲ್ಲ ಆಯ್ತು ಸರಿ.
ನಾನು ಮರ್ಯಾದೆ ಉಳಿ- ನಿಮ್ಮ ಮರ್ಯಾದೆ ಇರ್ಬೇಕಾದ್ರೆ.
ಆಯ್ತು ಬಿಡಿ, ಹೋಗಿ ಹೋಗಿ, ನೀವು ಹೋಗಿ, ನಿಮ್ಮ ಪಾಡಿಗೆ ಹೋಗಿ.
ಹಾ, ಹೋಗಿ ರಿಕ್ಷಾದಲ್ಲಿ.
ಹೋಗಿ, ರಿಕ್ಷಾದಲ್ಲೇ ಹೋಗಿ, ನೀವೆಲ್ಲ ಹೋಗ್ತೀರ ಹೋಗಿ.
ಬರಲ್ಲ, ಹೋಗಿ.
ಏ, get out, get out rascal.